ಸ್ಥಳೀಯ ತಾಲೂಕು ಪಂಚಾಯತ್ನಲ್ಲಿ ಕಾರ್ಕಳ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಉದಯಕುಮಾರ್ ಶೆಟ್ಟಿ ಮುನಿಯಾಲು ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಬಡವರ್ಗದ ಜನತೆಯ ಬದುಕು ಕಟ್ಟುವ ಕೆಲಸವನ್ನು ರಾಜ್ಯ ಸರ್ಕಾರ ನಿರ್ವಹಿಸುತ್ತೆ. ಪ್ರಸ್ತುತ ಈ ಯೋಜನೆಗಳನ್ನು ಪಡೆಯುವಲ್ಲಿ ರಾಜ್ಯದಲ್ಲಿ ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿರುವುದು ಅತ್ಯಂತ ಸಂತೋಷ ತಂದಿದೆ ಎಂದರು.
ಆ ಹೇಳ್ಬೇಕಾಗ್ತದೆ ಅವರಿಗೆ. ಈಗ ಗೃಹಲಕ್ಷ್ಮಿ ಇರ್ಬೋದು, ಗೃಹಲಕ್ಷ್ಮಿಯಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಯಾಕಂತ ಹೇಳಿದ್ರೆ ಕೆಲವರಿಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ಕಾರಣ ಅಂದ್ರೆ ಯಾವ ಕಾರಣಕ್ಕೆ ಅಂತ ಹೇಳುವಂತ ಮಾಹಿತಿ ಅಧಿಕಾರಿಗಳಿಗೆ ಇರ್ಬೇಕು ಅದರ ಬಗ್ಗೆ. ಅದನ್ನು ನೀವು ಮುಂದಿನ ಸಭೆಯಲ್ಲಿ ನಾವು ಮೀಟಿಂಗ್ ಇರುವಾಗ ನಮ್ಗೆ ತಿಳಿಸ್ಬೇಕು. ಇಲ್ದ್ರೆ ನೀವು ಮೇಲಾಧಿಕಾರಿಗಳ ಹತ್ರ ತಿಳ್ಕೊಂಡು ನಮ್ಗೆ ತಿಳಿಸ್ಬೇಕಾಗ್ತದೆ. ನಾವು ಜನರಿಗೆ ಹೇಳ್ಬೇಕು, ನಿಮ್ಗೆ ಈ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ, ಈ ಕಾರಣಕ್ಕೆ ಸಿಗ್ಬೇಕಂತ ಹೇಳುವಂತದ್ದು ನಮ್ಗೆ ಗೊತ್ತಿರಬೇಕು. ಹಾಗಾಗಿ ನಮ್ಮ ಗೃಹಜ್ಯೋತಿ ಅದು ಎಲ್ರಿಗೂ ಸಿಗ್ತಾ ಇದೆ ಹೆಚ್ಚಾಗಿ. ಗೃಹಜ್ಯೋತಿಯಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಮೀಟರ್ ಮೇಡಮ್ ಇದ್ದಾರೆ ಇಲ್ಲಿ, ಆ ಒಂದ್ ತಿಂಗಳು ಎರಡು ತಿಂಗಳು ಬಿಲ್ ಅನ್ನು ರೀಡ್ ಮಾಡದೆ ಎರಡು ತಿಂಗಳು ಒಂದ್ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಆಗ ಜನರಿಗೆ ಬಿಲ್ ಕಟ್ಟಲಿಕ್ಕೆ ಬರ್ತಾ ಇದೆ, ಅದನ್ನು ಸ್ವಲ್ಪ ಪರಿಗಣಿಸಬೇಕಾಗ್ತದೆ. ಅದೇ ರೀತಿ ಇಷ್ಟೆಲ್ಲ ಐದು ಗ್ಯಾರಂಟಿಗಳು ನಾವು ಬಡವರ ಹತ್ರ ಹೋದಾಗ ಮಾತ್ರ ನಮ್ಗೆ ಗೊತ್ತಾಗುವಂಥದ್ದು. ಹಳ್ಳಿಗಳಲ್ಲಿ ನಾವು ತುಂಬಾ ಜನ ತಾಯಂದಿರು ಈ ಯೋಜನೆ ಬಗ್ಗೆ ಹೇಳ್ತಾರೆ, ನಾವು ಈ ಹಣವನ್ನು ಕೂಡಿಟ್ಟು ನಮ್ಮ ಗಂಡನಿಗಿರ್ಬೋದು ತಂದೆಗಿರ್ಬೋದು ಆಪರೇಷನ್ ಮಾಡಿಸಿದ್ದೇವೆ, ನಾವು ಮದ್ದಿಗೆ ಈ ಒಂದು ಹಣವನ್ನು ವ್ಯಯ ಮಾಡಿದ್ದೇವೆ ಅನ್ನುವಂಥದ್ದು. ನಾವು ಎರಡು ಸಾವಿರ.
ಆ ದುಡ್ಡನ್ನು ಪ್ರತಿ ಮನೆಯ ಯಜಮಾನರಿಗೆ ಕೊಡುವ ಕೆಲಸ. ಇದು ಯಾರಿಗೆ ಬೇಕನ್ನಿಸ್ತದೆ ಅಥವಾ ಇದರ ಸಂತೋಷ ಯಾರಿಗೆ ಇರ್ತದೆ ಅಂತ, ಎರಡು ಸಾವಿರ ರೂಪಾಯಿ ಯಾರ ಹತ್ರ ಇಲ್ಲ ಅವರಿಗೆ ಮಾತ್ರ ಈ ಸಂತೋಷ ಇರ್ತದೆ. ಯಾರಿಗೂ ದುಡ್ಡು ಇರ್ತದೆ ಅವರಿಗೆ ಇರಲ್ಲ. ಆದ್ರೂ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದ್ದ ಹಾಗೆ ನಮ್ಮಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ಬಡವರಾಗಿ ಇದ್ದಾರೆ. ಇದು ಬಹಳ ಬೇಸರ. ಇಷ್ಟು ವರ್ಷ ಆದ್ರೂ ಇವತ್ತು ಯಾರು ಎಷ್ಟು ಮಾತಾಡಿದ್ರು ಇವತ್ತಿಗೂ ನಾವು ಹೋಗಿ ನೋಡ್ಬೇಕು, ಹಳ್ಳಿಯಲ್ಲಿ ನೋಡಿದ್ರೆ ತೊಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ಬಡವರಾಗಿದ್ದಾರೆ. ಒಂದು ಮಧ್ಯಮ ವರ್ಗದವರು ನನ್ನ ಲೆಕ್ಕದಲ್ಲಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಇರ್ಬೋದು, ಮತ್ತೆ ಒಂಬತ್ತು ಒಂದು ಪರ್ಸೆಂಟ್ ಜನ ಶ್ರೀಮಂತರು ಇರ್ಬೋದು. ಅದರಿಂದ ಇವತ್ತು ತೊಂಬತ್ತು ಪರ್ಸೆಂಟ್ ಜನರಿಗೆ ಏನಾಗ್ಬೇಕು ಅದನ್ನು ಮಾಡುದು ಆ ಜನಪ್ರತಿನಿಧಿ ಅಥವಾ.